ನನ್ನ ಸಾಮಾಜಿಕ ಪರಿವಾರದ ಎಲ್ಲ ಬಂಧುಗಳಿಗೆ ನನ್ನ ದೀರ್ಘದಂಡ ನಮಸ್ಕಾರ. ಅಕ್ಷರಶಃ ನಾನು ಕಣ್ಣೀರಾದೆ, ಭಾವೋದ್ವೇಗಕ್ಕೆ ಒಳಗಾದೆ. ಹೇಗೆ ಗೋವಿಂದ ದೇವಗಿರಿ ಮಹಾರಾಜರು ಮಾತನಾಡುತ್ತಾ ಮಾತನಾಡುತ್ತಾ ಭಾವುಕರಾದರೋ ಅದರ ನೂರು ಪಟ್ಟು ನಾನು ಹೆಚ್ಚು ಭಾವುಕನಾದೆ ಮತ್ತು ಕಣ್ಣೀರಾದೆ. ಬಕಪಕ್ಷಿಯಂತೆ ಆ ಕ್ಷಣಕ್ಕಾಗಿ ನಾನು ಕಾಯುತ್ತಿದ್ದೆ. ತಾವೆಲ್ಲ ಹೇಗೆ ಕಾಯ್ತಾ ಇದ್ರೋ ಅದೇ ರೀತಿ ನಾನು ಕಾಯ್ತಾ ಇದ್ದೆ. ಬೆಳಗಿನಿಂದಲೂ ಅದೇನೋ ರೀತಿ ಒಂದು ರೀತಿಯ ಸಡಗರ ನನ್ನ ಜೀವನದಲ್ಲಿ. ಹೊರಗಡೆ ಭಗವದ್ಧ್ವಜವನ್ನು ಹಾಕುವುದು, ರಾಮನ ಕೀರ್ತನೆಯನ್ನು ಹಾಕುವುದು, ಮನೆ ಒಳಗಡೆ ದೇವರ ಪೂಜೆ ಮಾಡುವುದು, ಸಂಧ್ಯಾ ವಂದನೆ ಮಾಡಿಕೊಂಡೆ. ಅದಾದ ಮೇಲೆ ಕಾದು ಕುಳಿತು ಆ ಕ್ಷಣಕ್ಕಾಗಿ ಪರಿತಪಿಸ್ತಾ ಇದ್ದೆ. ಆ ಅಮೃತ ಗಳಿಗೆಯನ್ನು ಕಣ್ಣಿನಲ್ಲಿ ತುಂಬಿಸಿಕೊಳ್ಳಲಿಕ್ಕೆ ಇನ್ನಿಲ್ಲದ ಹಾಗೆ ಕಾತರನಾಗಿದ್ದೆ. ಆ ಕ್ಷಣ ಯಾವಾಗ ನನ್ನೆದುರಿಗೆ ಸಾಕ್ಷಾತ್ಕಾರಗೊಳ್ತಾ ಹೋಯ್ತೋ, ಯಾವಾಗ ರಾಮಲಲ್ಲಾನ ಕಣ್ಣುಗಳನ್ನು ನೋಡಿದನೋ ಆವಾಗ ಆತ್ಮಾನುಸಂಧಾನ ಆಗೋಯ್ತು. ನಿಜಕ್ಕೂ ಹೇಳ್ತೇನೆ, ಇಷ್ಟು ಸಂತೋಷ, ಇಷ್ಟು ಸಂಭ್ರಮ, ಇಷ್ಟು ಉಮೇದು ನನ್ನ ಜೀವನದಲ್ಲಿ ಯಾವತ್ತೂ ಆಗಿಲ್ಲ. ನಿಮ್ಮೆದುರು ಸುಳ್ಳು ಹೇಳೋದಿಲ್ಲ, ಉತ್ಪ್ರೇಕ್ಷೆ ಅಂತೂ ಅಲ್ವೇ ಅಲ್ಲ. ತೀರ ಹತ್ತಿರದ ಆಪ್ತ ಎದುರಿಗೆ ಹಂಚಿಕೊಳ್ಳಬಹುದಾದಂಥ ಅನುಭೂತಿ ಇದು. ಬಹಿರಂಗವಾಗಿ ಅಲ್ಲ, ನಮ್ಮ ನಿಮ್ಮ ಮಧ್ಯೆ ನಡೆಯುವಂಥ ಪಿಸುಗುಡುವಿಕೆ ಇದು. ಯಾಕೆ ಹಾಗಾಯಿತು ನನಗೆ ಗೊತ್ತಿಲ್ಲ, ಆದರೆ ಹಾಗಾಗಿದ್ದಂತೂ ನಿಜ. ಯಾವ ರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಆಗತ್ತೆ ಅಂತ ಪ್ರತಿ ದಿವಸ ವಿಡಿಯೋ ಮಾಡ್ತಾ ಇದ್ವಿ. ಒಂದಿಲ್ಲೊಂದು ವಿಷಯವನ್ನು ಎತ್ಕೊಂಡು ನಾವು ಮಾತಾಡ್ತಾ ಇದ್ವಿ. ಒಳಗಡೆ ಒಂದು ರೀತಿಯ ಆತಂಕ, ಏಕೆಂದರೆ ಎಲ್ಲಿ ರಾಕ್ಷಸಿ ಪ್ರವೃತ್ತಿಯ ಜನ ಇದಕ್ಕೆ ತೊಡರ್ಗಾಲು ಹಾಕಿಬಿಡ್ತಾರೋ ಅಂತ, ವಿಘ್ನವನ್ನು ಉಂಟು ಮಾಡ್ತಾರೋ ಅನ್ನುವಂಥ ಆತಂಕ ಒಂದು ಕಡೆ. ಆದರೆ ಎಲ್ಲವನ್ನು ಮೀರಬಲ್ಲಂಥ ಶಕ್ತಿ ಈ ದೇಶಕ್ಕಿದೆ ಅನ್ನುವಂಥ ನಂಬಿಕೆ ಇನ್ನೊಂದು ಕಡೆ. ರಾಮಲಲ್ಲಾನೇ ಕಾಪಾಡ್ತಾನೆ ಅನ್ನುವಂಥ ಶ್ರದ್ಧೆ, ಅಚಲ ವಿಶ್ವಾಸ ಇನ್ನೊಂದು ಕಡೆ. ಅದರ ಮಧ್ಯೆ ಇಪ್ಪತ್ತೆರಡನೇ ತಾರೀಕು, ಜನವರಿ ಇಪ್ಪತ್ತೆರಡನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಈ ಗಳಿಗೆ ಇದೆಯಲ್ಲ, ನನ್ನ ಜೀವನದಲ್ಲಿ ನಾನಂತೂ ಮರೀಲಿಕ್ಕೆ ಸಾಧ್ಯವೇ ಇಲ್ಲ. ನನ್ನ ಜೀವನದಲ್ಲಿ ಇದಕ್ಕಿಂತ ಮಹತ್ವದ ಇನ್ನೊಂದು ಗಳಿಗೆ ಬರುತ್ತೆ ಅಂತ ನಾನಂತೂ ಅಪೇಕ್ಷೆಯನ್ನು ಮಾಡೋದಿಲ್ಲ. ಅದು ದುರಾಸೆ ಆಗಿಬಿಟ್ಟಿತ್ತು ಅಂತ ನನ್ನ ಭಾವ. ಸಂತ ದೇವಗಿರಿ ಮಹಾರಾಜರ ಮೊದಲು ಅಲ್ಲಿಯ ಸಂತರ ಅಪ್ಪಣೆಯನ್ನು ತೆಗೆದುಕೊಂಡು ಯಾರು ನಿರಾಹಾರಿಯಾಗಿದ್ದರು ಅಂತ ಒಬ್ಬ ರಾಜರ್ಷಿಗೆ, ರಾಜತಪಸ್ವಿ ನರೇಂದ್ರ ಮೋದಿಯವರಿಗೆ ಅವರ ಉಪವಾಸವನ್ನೇ ಅಂತ್ಯಗೊಳಿಸ್ತಾರೆ. ಮೂರು ಚಮಚ ತೀರ್ಥವನ್ನು ಕುಡಿಸಿ ಅವರ ನಿರಾಹಾರವನ್ನು ತೊಳೆಯುವ ಹಾಗೆ ಮಾಡ್ತಾರೆ. ಸ್ವತಃ ನರೇಂದ್ರ ಮೋದಿ ಅವರ ಪಾದ ಸ್ಪರ್ಶ ಮಾಡಿ ನಮಸ್ಕಾರ ಮಾಡ್ತಾರೆ ಗುರುಗಳಿಗೆ, ಸಂತ ದೇವಗಿರಿ ಮಹಾರಾಜರಿಗೆ. ಅವರು ಶಿವಾಜಿಯ ನಂತರ ಮತ್ತೊಬ್ಬ ವ್ಯಕ್ತಿ ಯಾರಾದರೂ ಇದ್ದರೆ ಅದು ನರೇಂದ್ರ ಮೋದಿ ಅಂತ ಭಾವುಕರಾಗಿ ಹೇಳ್ತಾರೆ. ಅವರೇನು ನರೇಂದ್ರ ಮೋದಿ ಅವ್ರನ್ನ ಓಲೈಸಬೇಕಾಗಿಲ್ಲ, ಅವ್ರಿಗೇನು ಆಗಬೇಕಾಗಿಲ್ಲ. ಆದರೆ ಅವರ ಕಾಲಘಟ್ಟದಲ್ಲಿಯೇ ಇಂಥರೊಬ್ಬ ರಾಜಋಷಿಯನ್ನು ನಾನು ನೋಡಿದನಲ್ಲ ಅನ್ನುವಂಥ ಸಂತೃಪ್ತ ಭಾವ ಅವರಲ್ಲಿ ಕಾಣಿಸ್ತಾ ಇತ್ತು. ಶಿವಾಜಿ ಮಹಾರಾಜ್ ಇದ್ದಕ್ಕಿದ್ದಾಗೆ ಮೂರು ದಿವಸ ಶಿವನ ಸಾನ್ನಿಧ್ಯದಲ್ಲಿ ಕಳೆದ ಮೇಲೆ ನನಗಿದು ಬೇಕಾಗಿಲ್ಲ, ನನಗೆ ನಾನು ರಾಜ್ಯ ಆಳೋದು ಬೇಕಾಗಿಲ್ಲ, ನಾನು ದೇವರ ಸನ್ನಿಧಿಯಲ್ಲಿ ಇರ್ತೀನಿ ಅಂತ ಹೊರಟುಬಿಡ್ತಾನೆ. ಆವಾಗ ಸಮರ್ಥ ರಾಮದಾಸರು ಆತನನ್ನು ವಾಪಸ್ ಕರ್ಕೊಂಬಂದು, ನೀನು ಪ್ರಜೆಗಳ ಸೇವೆಯನ್ನು ಮಾಡು, ಪ್ರಜೆಗಳೇ ಈಶ್ವರನ ಅವತಾರ ಅಂತ ಹೇಳ್ತಾರೆ. ದೇಶ ಸೇವೆಯೇ ಈಶ ಸೇವೆ, ಆ ಸೇವೆಯನ್ನು ಮಾಡು ಅಂತ ಹೇಳ್ತಾರೆ. ಮತ್ತೆ ಹಿಮ್ಮ ಹಿಂದೂ ಸಾಮ್ರಾಜ್ಯ ಕಟ್ಟಲಿಕ್ಕೆ ವಾಪಸ್ ಬರ್ತಾನೆ ಶಿವಾಜಿ. ಅದೇ ರೀತಿ narendramodi ಅಂತ ಹೇಳ್ತಾ narendramodi ಮಾಡಿದಂಥ ತಪಸ್ಸೇನಿದೆ ಅನ್ನುವುದನ್ನು ಬಹಿರಂಗಪಡಿಸ್ತಾರೆ. ಸಂತ ದೇವಗಿರಿ ಮಹಾರಾಜರು ಹೇಳ್ತಾರೆ, ಕೇವಲ ಮೂರೇ ಮೂರು ದಿವಸ, ಮೂರು ದಿವಸ ಅನ್ನವನ್ನು ತ್ಯಜಿಸಲಿಕ್ಕೆ ಹೇಳಿದ್ದು ನಾವು. ಅನ್ಶನ್ ಅಂತಾರೆ ಹಿಂದಿನಲ್ಲಿ, ಅನ್ನವನ್ನು ತ್ಯಜಿಸುವಂತ. narendramodi ಅವರು ಹನ್ನೊಂದು ದಿವಸ ಅನ್ನವನ್ನು ತ್ಯಜಿಸ್ತಾರೆ. ನಾವು ಒಂದು ದಿವಸ ಉಪವಾಸ ಮಾಡಿದರೆ ನಿತ್ರಾಣ ಆಗಿಬಿಡ್ತೀವಿ. ಅವಲಕ್ಕಿ ಮೊಸರು ತಿಂತೀವಿ, ಬಾಳೆಹಣ್ಣು ತಿಂತೀವಿ, ಇನ್ನೇನು ತಿನ್ಲಿಕ್ಕೆ ಸಾಧ್ಯ ಅಂತ ನೋಡ್ತೀವಿ. ಉಳಿದ ದೈನಂದಿನ ಜೀವನದಲ್ಲಿ ತಿನ್ನುವುದಕ್ಕಿಂತ ನಾಲ್ಕು ಪಟ್ಟು ಜಾಸ್ತಿ ತಿಂದು ಅಜೀರ್ಣ ಮಾಡ್ಕೋತೀವಿ. ಅಂಥ ಜಿಹ್ವಾ ಚಾಪಲ್ಯ, ನಿಗ್ರಹ ಶಕ್ತಿ ಇರಲಾರ್ದಂಥ ಅಧಮರು ನಾವು. ಆದರೆ narendramodi ರಾಜರ್ಷಿ, ರಾಜತಪಸ್ವಿ, ಸಂತ. ಆತ ತನ್ನನ್ನು ತಾನು ಇನ್ನಷ್ಟು ಒಳಗಡೆ ಊರ್ಜೆ ಇಂಧನವನ್ನು ಸಿದ್ಧಪಡಿಸಿಕೊಳ್ಳಲಿಕ್ಕಾಗಿ, ಮಾನಸಿಕವಾಗಿ ದೈಹಿಕವಾಗಿ ಪ್ರಾಣ ಪ್ರತಿಷ್ಠೆಗಾಗಿ ತನ್ನನ್ನು ಸಿದ್ಧಪಡಿಸಿಕೊಳ್ಳಲಿಕ್ಕಾಗಿ ಹನ್ನೊಂದು ದಿವಸ ಅನ್ನ ತ್ಯಜಿಸ್ತಾರೆ. ಮೂರು ದಿವಸ ಭೂಮಿ ಶಯನ ಅಂತ ಹೇಳ್ತಾರೆ, ಅಂದರೆ ನೆಲದ ಮೇಲೆ ಮಲಗೋದು. ಮೂರು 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 ದಿವಸ ನೀವು ಭೂಮಿಯ ಮೇಲೆ ಮಲಗಬೇಕು ಅಂತ ತುಂಬ ಮುಜುಗರದಿಂದ ಹೇಳ್ತಾರೆ ಪ್ರಧಾನಮಂತ್ರಿ narendramodi ಅವರು ಹನ್ನೊಂದು ದಿವಸ ಭೂಮಿಯ ಮೇಲೆ ಮಲಗ್ತಾರೆ. ಎರಡನ್ನು ಬಹಿರಂಗಪಡಿಸಿದ್ದವರು, ಇದು ಯಾವುದು ಉತ್ಪ್ರೇಕ್ಷೆ ಅಲ್ಲ, ಸುಳ್ಳಲ್ಲ. ಅಂದರೆ ಒಬ್ಬ ಮನುಷ್ಯನಲ್ಲಿ ಸಾತ್ವಿಕತೆ ಆವಿರ್ಭವಿಸಲಿಕ್ಕೆ ಮತ್ತು ತನ್ನನ್ನು ತಾನು ತಯಾರಿ ಮಾಡ್ಕೊಳ್ಳಿಕ್ಕೆ, ಸಿದ್ಧತೆ ಮಾಡ್ಕೊಳ್ಳಿಕ್ಕೆ ಯಾವ ಮಟ್ಟಿನ ತ್ಯಾಗಕ್ಕೆ ಸಿದ್ಧರಾಗ್ತಾರೆ ಅನ್ನೋದಕ್ಕೆ narendramodiಗಿಂತ ಇನ್ನೊಬ್ಬ ವ್ಯಕ್ತಿ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾನು ಪರಿಭಾವಿಸ್ತೇನೆ. ಮುಖ ನೀಳವಾಗಿ ಹೋಗಿದೆ narendramodi ಅವರು, ನೀವು ಗಮನಿಸಿ ನೋಡಿ. ದೇಹದಲ್ಲಿರುವಂಥ ಕೊಬ್ಬಿನ ಅಂಶ ಎಲ್ಲ ಹೊರಟು ಹೋಗಿದೆ. ಭಾಷಣವನ್ನು ಪ್ರಾರಂಭ ಮಾಡಿದಾಗ narendramodi ಅವರ ಧ್ವನಿಯೇ ಹೊರಗಡೆ ಬರ್ತಾ ಇರಲಿಲ್ಲ. ಗಮನಿಸಿ ನೋಡಿ, ಮತ್ತೆ ನೋಡಿ, ನಮ್ಮದೇ ಚಾನಲ್ನಲ್ಲಿ Ravindra Joshi Creations ಇದನ್ನು ಲೈವ್ ಟೆಲಿಕಾಸ್ಟ್ ಮಾಡಿದ್ವಿ ನಾವು, ಬಿತ್ತರಿಸಿದ್ದೀವಿ ಇವತ್ತು, ಇನ್ನೂ ಇರುತ್ತೆ ಅದು. ಧ್ವನಿಯೇ ಹೊರಗಡೆ ಬರಲ್ಲ. ರಾಮ ಮತ್ತೆ ಬಂದಿದ್ದಾನೆ ಅಂತ ಹೇಳ್ತಾರೆ. ಇಷ್ಟು ಚೆನ್ನಾಗಿ ಮಾತನಾಡಿದರು narendramodi ಅಂದರೆ ಅದನ್ನು ನಾನು ವರ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ದೇವಸೆ ದೇಶ ಅಂದರು, ದೇವರಿಂದ ದೇಶ ಅಂತ, ಎಂಥ ಮಾತ್ರೆ. narendramodi ಅವರು ಕೇವಲ ರಾಮನನ್ನು ನೆನೆಯಲಿಲ್ಲ, ಅದು ಗಮನಿಸಬೇಕು. ಒಬ್ಬ ಪ್ರಧಾನಮಂತ್ರಿ ಹೇಗೆ ಸಮಷ್ಟಿ ಪ್ರಜ್ಞೆಯನ್ನು ಮೆರೀತಾರೆ, ಹೇಗೆ ಇತರರನ್ನೂ ಕೂಡ ಗಮನಿಸ್ತಾರೆ ಅನ್ನೋದಕ್ಕೆ ಹನುಮಂತನನ್ನು ಜ್ಞಾಪಿಸ್ಕೋತಾರೆ, ಭರತನನ್ನು ಜ್ಞಾಪಿಸ್ಕೋತಾರೆ, ಶತ್ರುಘ್ನನನ್ನು ಜ್ಞಾಪಿಸ್ಕೋತಾರೆ, ಲಕ್ಷ್ಮಣನನ್ನು ಜ್ಞಾಪಿಸ್ಕೋತಾರೆ. ಅವರೆಲ್ಲರಿಗೂ ನತಮಸ್ತಕರಾಗ್ತಾರೆ. ಅವರ ಶ್ರದ್ಧೆ, ಅವರು ವಿಧಿವಿಧಾನದಲ್ಲಿ ತೊಡಗಿಸಿಕೊಂಡ ರೀತಿ ಬಹುಶಃ ಇನ್ನೊಬ್ಬ ಸಂತ ಯಾರು ಹಾಗೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಕೇವಲ ಐದೇ ಐದು ಜನರಿಗೆ ಅಲ್ಲಿ ಆಸ್ಪದ ಇದ್ದದ್ದು ಗರ್ಭಗುಡಿಯೊಳಗೆ. narendramodi, ರಾಜ್ಯಪಾಲೆ, ಆಮೇಲೆ ಯೋಗಿ ಆದಿತ್ಯನಾಥ್, ಅದು ಬಿಟ್ಟರೆ ಭಾಗವತ್ ಅವರು. ಇಷ್ಟು ಜನ ಬಿಟ್ಟರೆ ಬೇರೆಯವ್ರಿಗೆ ಆಸ್ಪದವಿಲ್ಲ. ಅದು ಬಿಟ್ಟರೆ ಟ್ರಸ್ಟಿಗಳಿದ್ದದ್ದು. ಈ ದೇಶದ ಬಿಗ್ ವಿಗ್ಸ್ ಅಂತ ಯಾರು ನಾವು ಹೇಳ್ತೇವೆ, ಅವ್ರು ಯಾರಿಗೂ ಒಳಗಡೆ ಅವಕಾಶ ಇರಲಿಲ್ಲ. ಕೇವಲ ಮತ್ತು ಕೇವಲ ಈ ಐದು ಜನರ ಸಮ್ಮುಖದಲ್ಲಿ ನರೇಂದ್ರ ಮೋದಿಯವರು ಎಲ್ಲ ವಿಧಿವಿಧಾನಗಳನ್ನು ಪೂರೈಸಿದರು, ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡಿದ್ದರು. ನರೇಂದ್ರ ಮೋದಿಯವರು ಈ ಭಾಷಣಕ್ಕಾಗಿ ನಾನು ಇನ್ನಿಲ್ಲದ ಹಾಗೆ ಕಾತರನಾಗಿ ಕುಳಿತಿದ್ದೆ. ಕಟ್ಟ ಕಡೆಯ ಭಾಷಣ ಅವರು ಸುದೀರ್ಘವಾಗಿ ಮಾತನಾಡಿದರು. ಎರಡು ಪಾತ್ರಗಳನ್ನು ನೋಡಿದೆ ನಾನು. ಒಬ್ಬ ವ್ಯಕ್ತಿ ಧರ್ಮಭೀರುವಾಗಿದ್ದರೆ ರಾಷ್ಟ್ರ ಹೇಗೆ ಧರ್ಮವನ್ನು ಪಾಲಿಸುತ್ತೆ ಅನ್ನುವುದಕ್ಕೆ ಇವರು ಸಾಕ್ಷಿಯಾಗಿ ನಿಂತಾರೆ. ಒಬ್ಬ ವ್ಯಕ್ತಿ ಧರ್ಮಭೀರುವಾಗಿರಬೇಕು, ದೇಶವನ್ನು ಆಳುವ ವ್ಯಕ್ತಿ. ಎರಡನೇದೊಬ್ಬ ಸಮರ್ಥ ಆಡಳಿತಗಾರನಾಗಿದ್ದರೆ ರಾಷ್ಟ್ರವನ್ನು ಹೇಗೆ ಕಟ್ಟಬಲ್ಲ ಆತ ಅನ್ನೋದಕ್ಕೆ ನರೇಂದ್ರ ಮೋದಿ ಅವತ್ತು ಸಾಕ್ಷಿ ಆದರು. ಏಕೆಂದರೆ ಒಬ್ಬ ಸಂಕಲ್ಪ ಮಾಡಿದ ಯಜಮಾನನಾಗಿ ಭಾಷಣವನ್ನು ಪ್ರಾರಂಭ ಮಾಡಿ, ಒಬ್ಬ ರಾಮ ಭಕ್ತನಾಗಿ ಭಾಷಣವನ್ನು ಪ್ರಾರಂಭ ಮಾಡಿ, ತದನಂತರ ರಾಷ್ಟ್ರದ ಪ್ರಧಾನಿಯಾಗಿ ತನ್ನ ಜವಾಬ್ದಾರಿಯನ್ನು ಹೇಗೆ ನಿರ್ವಹಿಸಬೇಕು, ಈ ರಾಷ್ಟ್ರವನ್ನು ಹೇಗೆ ಮುಂದೆ ಕೊಂಡೊಯ್ಯಬೇಕು ಅನ್ನುವುದರ ಸಂಪೂರ್ಣ ಚಿತ್ರಣವನ್ನು ನಮ್ಮ ಕಣ್ಣೆದುರಿಗೆ ತಂದಿಟ್ಟರು. ನರೇಂದ್ರ ಮೋದಿ ಅವರು ಹೇಳಿದ ಒಂದೊಂದು ಮಾತುಗಳಿದಾವಲ್ಲ, ಆ ಮಾತುಗಳು ನಮಗೆ ನಮಗೆ ಅನುಸ ಈ ರಾಷ್ಟ್ರಭಕ್ತಿ ಇರುವಂಥ ಯಾರೇ ಆಗಲಿ, ರಾಮಭಕ್ತರು ಯಾರೇ ಇರಲಿ, ಅವರು ತಮ್ಮ ಮಾತು ಅಂತ ಭಾವಿಸುವ ಹಾಗೆ ಅವರು ಮಾತನಾಡಿದ್ದು. ಇದನ್ನು ನೀವು ಬರೆದು ಕೊಟ್ಟರೆ ಈ ಭಾಷಣ ಮಾಡಲಿಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಕಂಠಪಾಠ ಮಾಡಿದರೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಅದು ಆಂತರ್ಯದಿಂದ ಬರಬೇಕಾಯಿತು. ಕಂಠ ಕಟ್ಟಿ ಹೋಗಿದೆ ಅಂತ ಹೇಳ್ತಾರೆ ಅಲ್ಲಿದ್ದಂಥ ದೇವಗಿರಿ ಮಹಾರಾಜರು. ನನಗೆ ಮಾತನಾಡಲಿಕ್ಕೆ ಬರ್ತಾ ಇಲ್ಲ, ಗಂಟ್ಲು ಉಬ್ಬಿ ಹೋಗಿದೆ ಅಂದ್ರೆ ಅಂಥ ಕ್ಷಣ, ದಿವ್ಯ ಕ್ಷಣ. ಬಹುಶಃ ನಾವು ಅಂದುಕೊಂಡ ಹಾಗೆ ಇದೇ ಈ ಯುಗ ಪರಿವರ್ತನೆ ಅಂದರೆ ಇದೆ, ಮನ್ವಂತರ ಅಂದರೆ ಇದೆ, ಅಮೃತ ಕಾಲ ಅಂದರೆ ಇದೆ, ಭಾರತದ ಭವಿಷ್ಯ ನಮ್ಮ ಕಣ್ಣೆದುರಿಗೆ ಕಂಡಿದೆ ಅಂದರೆ ಇವತ್ತೇ ಕಂಡಿರುವುದು. ಸುವರ್ಣ ಯುಗದ ಪ್ರಾರಂಭ ಅಂದರೆ ಇವತ್ತೇ. ಇನ್ನು ನಾವು ನರಿನಾಯಿಗಳ ಬಗ್ಗೆ ಮಾತನಾಡಬೇಕಿಲ್ಲ ಹೆಚ್ಚು. ಏಕೆಂದರೆ ಈ ದೇಶದ ದೃಷ್ಟಿಕೋನ ಬದಲಾಗಿದೆ. ಇದು ರಾಷ್ಟ್ರಧರ್ಮವನ್ನು ಪಾಲಿಸ್ತಾ ಇದೆ. ಧರ್ಮದ ಮೂಲಕ ರಾಷ್ಟ್ರವನ್ನು ಕಟ್ಟಬಹುದು ಅಂತ ಮತ್ತೆ ಪುನರಪಿ ಸಾಬೀತಾಗಿದೆ. ತ್ರೇತಾಯುಗದ ದಿನಗಳು ಮತ್ತೆ ಮರಳಿ ಬಂದಿದ್ದಾವೆ ಅಂತ ಕಣ್ಣೆದುರಿಗೆ ಗೋಚರಿಸ್ತಾ ಇದೆ. ಕೇವಲ ayodhya ನಳನಳಿಸ್ತಾ ಇಲ್ಲ, ಇಡೀ ರಾಷ್ಟ್ರ ನಳನಳಿಸ್ತಾ ಇದೆ. ಅದನ್ನು ವಿಶ್ವ ನೋಡ್ತಾ ಇದೆ. ಯಾವಾಗ ಇದು ಸಾಧ್ಯ ಆಗತ್ತೆ? ಯಾವಾಗ ಮನುಷ್ಯ ಯಾವ ವ್ಯಕ್ತಿ ಇದರ ಜವಾಬ್ದಾರಿಯನ್ನು ತೆಗೆದುಕೊಂಡದನೋ ಆತ ಕಟಿಬದ್ಧನಾಗಿದ್ದಾಗ, ಸಂಕಲ್ಪ ಪ್ರಜ್ಞೆಯನ್ನು ಮೆರೆದಾಗ, ಆತ ತನ್ನ ತಪಶಕ್ತಿಯಿಂದ ಇದು ಸಾಧನೆ ಆಗತ್ತೆ ಅನ್ನುವಂಥ ಆತ್ಮವಿಶ್ವಾಸವನ್ನು ಹೊಂದಿದಾಗ, ಮತ್ತು ರಾಮ ಈ ದೇಶದ ಸ್ವಾಭಿಮಾನ ಮತ್ತು ಈ ದೇಶದ ಅಸ್ಮಿತೆ ಅಂತ ತನಗೆ ತಾನು ಪರಿಭಾವಿಸಿಕೊಂಡ ಕ್ಷಣದಲ್ಲಿ ಮಾತ್ರ ಇಂಥವೆಲ್ಲ ಚಮತ್ಕಾರಗಳು ಆಗ್ಲಿಕ್ಕೆ ಸಾಧ್ಯ. ಶ್ರೀರಾಮ ಸಾಕ್ಷಾತ್ಕಾರಗೊಂಡಿದ್ದಾನೆ. ಆತನ ಕಣ್ಣುಗಳನ್ನು ನೋಡಿದ ತಕ್ಷಣ ನನ್ನ ಕಣ್ಣಿಂದ ದಳದಳ ದಳದಳೆ ನೀರು ಹರಿಲಿಕ್ಕೆ ಶುರುವಾಯಿತು. ಯಾಕೆ ಗೊತ್ತಿಲ್ಲ, ಗಂಟ್ಲು ಉಬ್ಬಿ ಬರ್ತಾ ಇದೆ, ಮಾತನಾಡಲಿಕ್ಕೆ ಆಗ್ತಾ ಇಲ್ಲ. ಮತ್ತೊಮ್ಮೆ ನಮಸ್ಕಾರ.